ಪ್ರಿಯ ವೀಕ್ಷಕರೇ, ಇವತ್ತು ನಾವು ನಿಮಗೆ ತೋರಿಸಲಿರೋ ಈ ಸ್ಟೋರಿಯ ಕಥಾನಾಯಕನ ಕಾರ್ಯ ನಿಜಕ್ಕೂ ಹೀಗೂ ಉಂಟೆ ಅನ್ಸೋದಂತೂ ಸತ್ಯ. ಕಸದಿಂದ ರಸ ಎಂಬ ಮಾತಿಗೆ ಕನ್ನಡಿಯವರು ಇವರೇ ಮಂಜಯ್ಯ ಮೊಗುಳಿ. ಇದೇನಿದು ಕಥಾನಾಯಕ ಅಂತೀರಿ, ಆದ್ರೆ ಇವರು ಕಸ ಶೇಖರಿಸ್ತಿದ್ದಾರೆ ಅನ್ಕೋತಿದ್ದೀರಾ? ಅಂದಹಾಗೆ ವಿಷಯ ಇರೋದೇ ಇಲ್ಲಿ. ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆಯ ಮಂಜಯ್ಯ ಮೊಗುಳಿ ಅವರು ಒಂದು ವಿಶೇಷ ಕಾರ್ಯದ ಮೂಲಕ ಎಲ್ಲರನ್ನ ಆಶ್ಚರ್ಯ ಪಡಿಸೋದಷ್ಟೇ ಅಲ್ಲದೆ ಪ್ರಕೃತಿಗೆ ತಮ್ಮದೇ ಆದ ಕೊಡುಗೆ ನೀಡ್ತಿದ್ದಾರೆ. ದೇವಾಲಯದಲ್ಲಿ ಪೂಜೆಗೆ ಬಳಸಿ ಎಸೆದ ಹೂವು ಮತ್ತಿತರ ತ್ಯಾಜ್ಯ, ತರಕಾರಿ ಮತ್ತು ಹಣ್ಣಿನ ಅಂಗಡಿಗಳಲ್ಲಿ ನಿರುಪಯುಕ್ತ ಹಣ್ಣು ತರಕಾರಿ, ಮದುವೆ ಮತ್ತಿತರ ಶುಭ ಸಮಾರಂಭದಲ್ಲಿ ಸಿಗುವ ಕಸ, ಬಿದ್ದ ಮರಗಿಡಗಳ ರೆಂಬೆ ಕೊಂಬೆ ಎಲೆ, ಹೀಗೆ ಪ್ರಕೃತಿಯಲ್ಲಿ ಸಿಗುವ ಕಸವನ್ನ ಸಂಗ್ರಹಿಸಿ ಗೊಬ್ಬರವನ್ನಾಗಿ ಮಾರ್ಪಾಡು ಮಾಡ್ತಾರೆ.
ನನ್ನ ಮಗನ ಹತ್ರ ಅಮೇರಿಕಕ್ಕೆ ಹೋಗಿದ್ದೆ. ಅಮೇರಿಕಕ್ಕೆ ಹೋದಾಗ ಅಲ್ಲೇ ಒಂದು ಸ್ವಚ್ಛತೆಯ ಬಗ್ಗೆ ನನಗೆ ಅರಿವು ಮೂಡಿತು. ಅಲ್ಲಿ ಭಾರತದಲ್ಲಿ ಈ ಒಂದು ಸ್ವಚ್ಛತೆಯ ಆಂದೋಲನವನ್ನು ಮಾಡಬಾರ್ದು ಅಂತ ನನ್ನ ಆಲೋಚನೆಗೆ ಹೊಳೆದ ತಕ್ಷಣ ಅಲ್ಲೇ ಲೇಖನಗಳನ್ನು ಬರ್ಕೊಂಡು ಬಂದು ಇಲ್ಲಿ DC ಅವರಿಗೆ, ಮುಖ್ಯಮಂತ್ರಿಯವರಿಗೆ, ಪ್ರಧಾನಮಂತ್ರಿಗಳು ಸಹ ಪತ್ರಗಳನ್ನು ಬರೆದು ಅವರಿಗೆ ಈ ಸ್ವಚ್ಛತೆ ಬಗ್ಗೆ ನಾನು ಅರಿವನ್ನು ಮೂಡಿಸಿದ್ದೇನೆ. ಈ ಕಾರ್ಯಕ್ರಮವನ್ನು ಅವ್ರು ಮಾಡಿದ್ದೇ ಆದರೆ ಸಾವಿರಾರು ಟನ್ ಗೊಬ್ಬರವನ್ನು ರೈತರಿಗೆ ಉಚಿತವಾಗಿ ಕೊಡ್ಬೋದು ಅಂತಕ್ಕಂಥ ಒಂದು ವಿಚಾರವನ್ನು ನಾನು ಮನಗಂಡು ಈ ಒಂದು ಯೋಜನೆಯನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾಯಿದ್ದೀನಿ. ಈ ದೇವಸ್ಥಾನಗಳಲ್ಲಿ ಹೂವನ್ನು ಕೊಡೋದ್ರಿಂದ ದಿನಕ್ಕೆ 5-6 ಕ್ವಿಂಟಾಲ್ ಹೂವು ನನಗೆ ಸಿಗ್ತಾಯಿದೆ. ಗಣಪತಿ ಇಟ್ಟಾಗ 2 ಟನ್ನು ಹೂವನ್ನು ನಾನು ಸಂಗ್ರಹ ಮಾಡಿದ್ದೆ. ಆಯುಧ ಪೂಜೆ ಟೈಮಲ್ಲಿ 100-200 ಕುಂಬಳಕಾಯಿಯನ್ನು ತಗೊಂಬಂದು ಗೊಬ್ಬರದ ಮಾಡ್ತಕ್ಕಂಥ ಯೋಜನೆಯಲ್ಲಿ ಅಳವಡಿಸಿದ್ದೀನಿ. ತರಕಾರಿ ತ್ಯಾಜ್ಯವನ್ನು ತಂದು ಸುರಿದು ಈ ಗೊಬ್ಬರವನ್ನು ತಯಾರು ಮಾಡ್ತಾಯಿದ್ದೇನೆ.
ಇನ್ನು ಇದರಿಂದಾಗಿ ಪ್ರತಿ ವರ್ಷಕ್ಕೆ ಸುಮಾರು 30ರಿಂದ 40 ಟನ್ ಗುಣಮಟ್ಟದ ಸಾವಯವ ಗೊಬ್ಬರವನ್ನ ತಯಾರಿಸಿ ತಮ್ಮ ತೋಟಕ್ಕೆ ಬಳಸಿಕೊಳ್ತಿದ್ದಾರೆ. ಭದ್ರಾವತಿಯ ಕಾರ್ಖಾನೆಯೊಂದರಲ್ಲಿ ಪವರ್ ಮ್ಯಾನ್ ಉದ್ಯೋಗಿಯಾಗಿ 3 ದಶಕಗಳ ಕಾಲ ಕಾರ್ಯನಿರ್ವಹಿಸಿರುವ ಮಂಜಯ್ಯ ವಿದ್ಯುತ್ ಸೋರಿಕೆಯನ್ನ ಉಳಿಸುವ ಬಗ್ಗೆ ತಮ್ಮದೇ ಕೋಷ್ಟಕ ರಚಿಸಿ ಅದನ್ನ ಅನುಷ್ಠಾನಕ್ಕೆ ತರುವ ನಿಟ್ಟಿನಲ್ಲಿ ಶ್ರಮಿಸುವ ಮೂಲಕ ಬೀದಿ ದೀಪಗಳಿಗೆ ಟೈಮರ್ ಅಳವಡಿಸಿ ಇಲಾಖೆಗೆ ಆಗ್ತಿದ್ದ ಹೊರೆಯನ್ನ ತಪ್ಪಿಸಿ ತರೀಕೆರೆ ಪುರಸಭೆಗೆ ಅಪೂರ್ವ ಕೊಡುಗೆ ನೀಡಿದ್ದಾರೆ.
ಒಂದು ಡೈರೆಕ್ಟ್ರಿ ಇತ್ತು. ಡೈರೆಕ್ಟ್ರಿನಲ್ಲಿ burning of 40 watts lamp for 1 hour causes a losses of 50 litres of water at Sharavati ಅಂತಕ್ಕಂಥ ಒಂದು ಮುಖಪುಟದಲ್ಲಿ ಮುದ್ರೆಯನ್ನು ಮಾಡಿದರು. ಅದನ್ನು ಓದ್ತಾ ಓದ್ತಾ ನನಗೆ ಅನ್ನಿಸ್ತು, ಇದೇನು ಈ ಥರ ಕೊಟ್ಟಿದ್ದಾರಲ್ಲ ಅಂತಂದ್ಬಿಟ್ಟು. ಅದರಿಂದ ನಾನು ಅದನ್ನು ಆ ಒಂದು ವಾಕ್ಯವನ್ನು ಅಧ್ಯಯನ ಮಾಡ್ತಾ ಮಾಡ್ತಾ ನನಗೆ ಅನ್ನಿಸ್ತು, ವಿದ್ಯುತ್ ಉಳಿತಾಯವನ್ನು ಮಾಡಬೇಕಾದ್ರೆ 50 ಲೀಟ್ರ್ ಡ್ಯಾಮ್ನಲ್ಲಿ ನೀರು ಖರ್ಚಾಗುತ್ತೆ. ನೀರು ಖರ್ಚಾಗಿದಾಗ ನಮಗೆ ವಿದ್ಯುತ್ ನಮ್ಮ ಮನೆವರೆಗೂ ಬರುತ್ತೆ. ವಿದ್ಯುತ್ ಬಂದಾಗ ಅದು ಯಾವ ರೀತಿ ಪೋಲಾಗ್ತೈತೆ ಅನ್ನೋದು ನನ್ನ ಒಂದು ತಲೆಗೆ ಬಂತು. ತಲೆಗೆ ಬಂದಾಗ ಹೇಗೆ ವಿದ್ಯುತ್ ಲಾಸ್ ಆಗ್ತಾಯಿದೆ ಅಂತಕ್ಕಂಥದ್ದನ್ನು ನಾನು ಗಮನಿಸ್ತಾ ಹೋದಾಗ ಸ್ಟ್ರೀಟ್ ಲೈಟಲ್ಲಿ ಹಗಲು ರಾತ್ರಿ ವಿದ್ಯುತ್ ಉಳಿತಾಯ ಉರಿತಾ ಇರ್ತಕ್ಕಂಥದ್ದನ್ನು ನಾನು ಮನಗಂಡು ಅದಕ್ಕೆ ಒಂದು ಕೋಷ್ಟಕವನ್ನು ತಯಾರು ಮಾಡಿದೆ. ಎಷ್ಟು ಲಾಸ್ ಆಗುತ್ತೆ ಅಂತಂದ್ಬಿಟ್ಟು ಕೋಷ್ಟಕವನ್ನು ತಯಾರು ಮಾಡಿ ನಮ್ಮ ಕಾರ್ಖಾನೆಯ ವ್ಯವಸ್ಥಾಪಕರಿಗೆ ತೋರಿಸಿದಾಗ ಅವರು ಮೆಮೋವನ್ನು ಮಾಡಿದರು. ಕಾರ್ಖಾನೆಯಲ್ಲಿ ಮೆಮೊ ಮಾಡಿ ನನಗೆ 20,000 ಈ ಪತ್ರಿಕೆಗಳನ್ನು ಹಂಚಲಿಕ್ಕೆ ನನಗೆ ಪ್ರಿಂಟ್ ಮಾಡಿಕೊಟ್ರು. ನಗರದ ತುಂಬ ಟೈಮರನ್ನು ಅಳವಡಿಸಿ ಟೈಮಿಗೆ ಸರಿಯಾಗಿ ವಿದ್ಯುತ್ ಆನ್ ಆಫ್ ಆಗ್ತಾಯಿದೆ.
ಹೀಗೆ ಒಂದಲ್ಲ ಒಂದು ವಿಭಿನ್ನ ವಿಶಿಷ್ಟ ಪ್ರಯತ್ನಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಳ್ಳುವ ಇವರು ಪ್ರಾಕೃತಿಕವಾಗಿ ಪ್ರಕೃತಿಯಲ್ಲಿ ಬೆರೆತು ವಾತಾವರಣವನ್ನ ಕಲುಷಿತಗೊಳಿಸುತ್ತಿದ್ದ ಕಸವನ್ನ ಸಂಗ್ರಹಿಸಿ ರಸವನ್ನಾಗಿ ಪರಿವರ್ತಿಸುವ ಮೂಲಕ ಅನೇಕರಿಗೆ ಮಾದರಿಯಾಗಿದ್ದಾರೆ.
ಸಾಮಾಜಿಕ ಕಳಕಳಿಯ ಜೊತೆಗೆ ಪ್ರಕೃತಿಯ ರಕ್ಷಣೆಯ ಕಡೆಗೆ ತುಂಬ ವಿಶೇಷವಾದ ಅವರ ಮನಸ್ಸಿಟ್ಟು ಅವರ ಓಘವನ್ನು ಕೊಟ್ಟು, ಜೊತೆಗೆ ಈ ಬಿರು ಬೇಸಿಗೆಯ ದಿನಗಳಲ್ಲಿ ದನಕರುಗಳಾಗಲಿ ಪ್ರಾಣಿ ಪಕ್ಷಿಗಳಿಗಾಗಲಿ ಅವರು ಮಾಡಿರ್ತಕ್ಕಂತಹ ಒಂದು ಸಾಮಾಜಿಕ ಸೇವೆ ನಿಜವಾಗಿಯೂ ಶ್ಲಾಘನೀಯವಾದ್ದು. ಜೊತೆಗೆ ಈ ತರೀಕೆರೆ ಗ್ರಾಮದಲ್ಲಿರ್ತಕ್ಕಂತಹ ಪ್ರತಿ ದೇವಾಲಯದಿಂದ ಅವರು ಸಂಗ್ರಹಿಸ್ತಕ್ಕಂತಹ ಆ ಹೂವಿನ ಕಸ, ಅದೇ ರೀತಿಯಲ್ಲಿ ಈ ಮದುವೆ ಮನೆಗಳಲ್ಲಿ ಉಳಿದಂತಹ ಬಾಳೆ ಎಲೆಗಳನ್ನು ಸಂಗ್ರಹ ಮಾಡಿ ಒಂದಷ್ಟು ಜಾನುವಾರುಗಳಿಗೆ ಆಹಾರವಾಗಿ ಕೊಡ್ತಕ್ಕಂಥದ್ದು ಅಥವಾ ಅದನ್ನು ಸಾವಯವ ಗೊಬ್ಬರವಾಗಿ ಪರಿವರ್ತನೆ ಮಾಡ್ತಕ್ಕಂಥದ್ದು ಕೂಡ ಅವರ ಕ್ರಿಯೆಗಳಲ್ಲಿ ಒಂದಾಗಿದೆ. ತುಂಬ ಶ್ರಮವಹಿಸಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ.
ಈ ರೀತಿಯ ದೇವರ ಪುಷ್ಪವನ್ನು ಅದಕ್ಕೆ ಒಂದು ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಈ ರೀತಿಯಾದಂತಹ ಗೌರವ ಸಮರ್ಪಣೆಯನ್ನು ಮಾಡ್ತಿರುವಂತಹ ಮಂಜಯ್ಯನವರು ನಮಗೆ ಸಿಕ್ಕಿದ್ದು ನಿಜವಾಗಿಯೂ ತುಂಬ ಅದೃಷ್ಟ ಹಾಗೂ ಭಗವಂತನ ನಿರ್ಮಾಲ್ಯ ಪುಷ್ಪಗಳಿಗೆ ಸಿಗುತ್ತಿರುವಂತಹ ಒಂದು ಗೌರವ ಅಂತ ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಮ್ಮ ಸ್ನೇಹಿತರಾದ ಮಂಜಯ್ಯನವರು ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ದೇವಸ್ಥಾನದ ಹೂವನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಅದನ್ನು ಗೊಬ್ಬರ ಮಾಡಿ ಪರಿವರ್ತನೆ ಮಾಡಿ ಅದರ ಸ್ವಚ್ಛತೆ ಆಗ್ತಾ ಇದೆ. ಒಂದು ಎರಡನೇದ, ಹೂವು ತುಳಿಯುವಂಥ ವಸ್ತು ಅಲ್ಲ, ದೇವ್ರ ಮೇಲೆ ಇಟ್ಟರೆ ಅದು. ಹಾಗಾಗಿ ಅದನ್ನು ಯಾವುದೇ ಥರ ಅದಕ್ಕೆ ಮಾಲಿನ್ಯ ಆಗದಂಗೆ ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮ ಸ್ನೇಹಿತರಾದ ಮಂಜಯ್ಯನವರು ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ದೇವಸ್ಥಾನದ ಹೂವನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಅದನ್ನು ಗೊಬ್ಬರ ಮಾಡಿ ಪರಿವರ್ತನೆ ಮಾಡಿ ಅದರ ಸ್ವಚ್ಛತೆ ಆಗ್ತಾ ಇದೆ. ಒಂದು ಎರಡನೇದ, ಹೂವು ತುಳಿಯುವಂಥ ವಸ್ತು ಅಲ್ಲ, ದೇವ್ರ ಮೇಲೆ ಇಟ್ಟರೆ ಅದು. ಹಾಗಾಗಿ ಅದನ್ನು ಯಾವುದೇ ಥರ ಅದಕ್ಕೆ ಮಾಲಿನ್ಯ ಆಗದಂಗೆ ತುಂಬ ಚೆನ್ನಾಗಿ ಮಾಡ್ತಾರೆ.
ಹಾಡು ಮುಟ್ಟದ ಸೊಪ್ಪಿಲ್ಲ. ನಮ್ಮ ಮಂಜಯ್ಯ ಅವರು ಮಾಡದೇ ಇರತಕ್ಕಂಥ ಕಾರ್ಯಕ್ಷೇತ್ರಗಳು ಇಲ್ಲ ಅನ್ನಂಗಿದೆ. ಒಬ್ಬರು ನಿವೃತ್ತಿ ಜೀವನದಲ್ಲಿ ಹೇಗೆಲ್ಲ ಒಂದು ಸಮಯವನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ಇವರನ್ನು ನೋಡಿ ಕಲಿಬೇಕು. ಅವರಿಗೆ ಎಲ್ಲ ಸರ್ಕಾರವು ಕೂಡ ಸಪೋರ್ಟ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ.
ಎಸ್, ಕಸದಿಂದ ರಸಗೆಂಬ ಮಾತಿಗೆ ಪ್ರತ್ಯಕ್ಷ ನಿದರ್ಶನ. ಇಂಥದೊಂದು ಅತ್ಯಮೂಲ್ಯ ಕಾರ್ಯದಲ್ಲಿ ತೊಡಗಿಕೊಂಡಿರುವ ತರೀಕೆರೆಯ ಮಂಜಯ್ಯ ಮೊಗ್ಲಿ ಅವರ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಇನ್ನು ಇವರ ವಿಚಾರಧಾರೆಯನ್ನ ನಗರ ಪಟ್ಟಣ ಭಾಗಗಳಲ್ಲಿ ಸರ್ಕಾರವೂ ಸಹ ಪ್ರಾಯೋಗಿಕವಾಗಿ ಬಳಸಿಕೊಳ್ಳೋದ್ರಿಂದ ಕಸದ ಸಮಸ್ಯೆಯಿಂದಾಗಿ ಕೊಂಚ ನಿಟ್ಟುಸಿರು ಬಿಡಬಹುದು. ಅಲ್ಲದೆ ಕಸವನ್ನ ನೈಸರ್ಗಿಕ ಗೊಬ್ಬರವನ್ನಾಗಿ ಪರಿವರ್ತಿಸಿ ಕೃಷಿ ಚಟುವಟಿಕೆಗಳಿಗೂ ಸಹ ಬಳಸಬಹುದಾಗಿದೆ. ಇನ್ನು ಎಲೆಮರೆ ಕಾಯಿಯಂತಿರುವ ಮಂಜಯ್ಯನವರ ಸಾಮಾಜಿಕ ಪ್ರಜ್ಞೆಯನ್ನ ಸಮಾಜ ಗುರುತಿಸಿ ಗೌರವಿಸಬೇಕಿದೆ. ಇವರ ಈ ಕಾರ್ಯದಿಂದಾಗಿ ಪ್ರಕೃತಿಗೆ ಮತ್ತಷ್ಟು ಕೊಡುಗೆ ನೀಡುವ ಮೂಲಕ ಎಲ್ಲರಿಗೂ ಮಾದರಿಯಾಗ್ಲಿ ಎಂಬುದೇ ನಮ್ಮ ಆಶಯ. ಕ್ಯಾಮ್ರಾ ಪರ್ಸನ್ ಪ್ರದೀಪ್ ಜೊತೆ ಬಸವರಾಜು ಸ್ವಾಮಿ ಕಟ್ಟೆ, Suddi 18, Chikkamagaluru.
Suddi 18 ಸದಾ ನಿಮ್ಮೊಂದಿಗೆ.